ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾರಿ ಟ್ರೋಲ್ಗೊಳಗಾಗಿದ್ದಾರೆ. ಟಾಪ್ ಟ್ರೆಂಡಿಂಗ್ ಅಲ್ಲಿದೆ ಅವ್ರ ಮೇಲಿನ ಈ ವಿಚಾರ. ಬಹಳ ದೊಡ್ಡ ಎಡವಟ್ಟು ಮಾಡಿ ಸಿಕ್ಕಾಪಟ್ಟೆ ಮುಜುಗರಕ್ಕೆ ಕಾರಣ ಆಗಿದೆ ಇಡೀ ಕೈಪಾಳ್ಯಕ್ಕೆ. ಯಾಕಂದ್ರೆ ಟಾಪ್ ಮೋಸ್ಟ್ ಲೀಡರ್ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಸಿದ್ದರಾಮಯ್ಯನವರು ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಈಗಿರುವಂಥ ಸ್ಥಿತಿಯಲ್ಲಿ ಮತ್ತೆ ಬುದ್ಧಿವಂತ ನಾಯಕ ಇಡೀ ದೇಶದಲ್ಲಿ ಕೈಪಡೆಯಲ್ಲಿ ಅಂತಹ ಒಬ್ಬ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ದೊಡ್ಡ ಮಿಸ್ಟೇಕ್ ಅನ್ನ ಮಾಡಿಕೊಂಡು ಈಗ ಟ್ರೋಲ್ಗೊಳಗಾಗಿದ್ದಾರೆ. ಬಿಜೆಪಿ ಈಗ ಕಾಲೆಳಿತಾ ಇದೆ. ಸಿದ್ದರಾಮಯ್ಯನವರು ಹೋಗಿ ಹೋಗಿ ಇಂಥ ದೊಡ್ಡ ಎಡವಟ್ಟನ್ನ ಮಾಡ್ಕೊಂಡ್ರಲ್ಲ, ಮೋದಿ ಟೀಮ್ ಈಗ ಆ ವಿಚಾರವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಇಡ್ತಾ ಇದ್ದ ಹಾಗೆ ಆ ಟ್ವೀಟ್ ಅಂತೂ ಡಿಲೀಟ್ ಆಗಿದೆ. ಮುಂಚೆನೆ ಡಿಲೀಟ್ ಮಾಡಿದ್ರು ಬಿಜೆಪಿ ಕಾಲು ಎಳೆದ ಮೇಲೆ, ಇದು ದೊಡ್ಡ ಟ್ರೋಲ್ ಆಗಕ್ಕೆ ಶುರು ಆದ ಮೇಲೆ ಡಿಲೀಟ್ ಆಯ್ತೋ, ಯಾವಾಗ ಡಿಲೀಟ್ ಆಯ್ತು ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಡಿಲೀಟ್ ಆಗಿ ಅವರ ಪೋಸ್ಟು ಹಂಗಾಮ ಸೃಷ್ಟಿಯಾಗಿದೆ. ಎಂಥ ದೊಡ್ಡ ಸುಳ್ಳು ಹೇಳ್ತೀರಿ, ಅದು ಕೂಡ ಇಷ್ಟು ಚೀಪಾಗಿ ಸುಳ್ಳು ಹೇಳ್ತೀರಾ ಸಿದ್ದರಾಮಯ್ಯನವರೇ, ಇಡೀ ಕಾಂಗ್ರೆಸ್ ಮರ್ಯಾದೆನೇ ತೆಗೆದ್ರಲ್ಲ ಅನ್ನೋ ಮಟ್ಟಿಗೆ ಈಗ ಬಿಜೆಪಿ ಆಡ್ಕೊಂಡು ನಗ್ತಿರೋದು. ಏನದು ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಟಾಪ್ ಟ್ರೆಂಡಿಂಗ್ ಅಲ್ಲಿರುವಂಥ ಸಿದ್ದರಾಮಯ್ಯನವ್ರಿಗೆ ಸಂಬಂಧಪಟ್ಟ ಸುದ್ದಿ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರು ಏನು ಟ್ವೀಟ್ ಮಾಡಿಕೊಂಡ್ರು, ಅದು ಎಲ್ಲ ಕಡೆ ರಿಪೋರ್ಟ್ ಕೂಡ ಆಗಿತ್ತು. ಬಟ್ ಎಲ್ಲೂ ಹೆಚ್ಚಿಗೆ ಗಮನಿಸಿರ್ಲಿಲ್ಲ ಅವ್ರು ಟ್ವೀಟ್ ಮಾಡ್ಕೊಂಡಿರೋದ್ರ ಬಗ್ಗೆ. ಏನು ಟ್ವೀಟ್ ಮಾಡ್ಕೊಂಡಿದ್ರು ಅವರು? ಈ ಲಂಡನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳು ಸೇರ್ಪಡೆಯಾಗಿವೆ, ಆ ಮೂಲಕ ನಮಗೊಂದು ದೊಡ್ಡ ಹಿರಿಮೆ ಗರಿಮೆ ಅಂತೆಲ್ಲ ಟ್ವೀಟ್ ಮಾಡ್ಕೊಂಡಿರ್ತಾರೆ. Global stage, Karnataka enters the global stage with two historic world record certified by the London Book of World Records ಅಂತ ವರ್ಲ್ಡ್ ರೆಕಾರ್ಡ್ ಸೇರಿದ ನಮ್ಮ ಗ್ಯಾರಂಟಿ ಯೋಜನೆಗಳು ಅಂತ ಟ್ವೀಟ್ ಮಾಡ್ಕೊಂಡಿರ್ತಾರೆ. ಯಾವ್ಯಾವುದು? Shakti scheme, largest number of free bus rides ಅಂತ ನಂಬರ್ ಎಲ್ಲ ಹಾಕೊಂಡಿರ್ತಾರೆ ಅವರು. ಐನೂರ ಅರವತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಜರ್ನಿಗಳಾಗಿವೆ. ಮತ್ತೆ ಮಹಿಳೆಯರಿಗೆ ಪ್ರತಿನಿತ್ಯ ಬಲ ತುಂಬುವಂಥ ಒಂದು ಮಹತ್ತರ ಯೋಜನೆ ಅಂತ. ಹಾಗೆ gruhajyoti ಫ್ರೀ ಎಲೆಕ್ಟ್ರಿಸಿಟಿ ಯೋಜನೆ, ಇದೆರಡೂ ಕೂಡ ಯಾವುದು ವರ್ಲ್ಡ್ ರೆಕಾರ್ಡ್ ಅನ್ನ ಸೇರಿದೆ, London book of world record ಅಲ್ಲಿ ಈಗ ಸೇರ್ಕೊಂಡಿದೆ ಅಂತ ಭರ್ಜರಿ ಅನೌನ್ಸ್ಮೆಂಟ್ ಮಾಡಿರ್ತಾರೆ ಸಿದ್ದರಾಮಯ್ಯನವರು. ಅದು ಈಗ ಬಹಳ ದೊಡ್ಡ ಸೆಟ್ ಬ್ಯಾಕ್ ಆಗಿದೆ, ಡಿಲೀಟ್ ಆಗಿದೆ ಪೋಸ್ಟು, ಡಿಲೀಟ್ ಮಾಡ್ಕೊಂಡಿದ್ದಾರೆ. ಪಾಪ, ಇಷ್ಟು ದೊಡ್ಡ ಎಡವಟ್ಟು ಯಾಕೆ ಮಾಡ್ಕೊಂಡ್ರಿ, ಇದನ್ನೂ ನಂಬ್ಕೊಳ್ತೀರಾ ನೀವು? ಈ ಸರ್ಟಿಫಿಕೇಟನ್ನು, ಇಂಥ ಒಂದು ಸ್ಕ್ಯಾಮ್ ಸರ್ಟಿಫಿಕೇಟನ್ನು ನಂಬಿಕೊಂಡು ಟ್ವೀಟ್ ಮಾಡೋದಕ್ಕೆ ಸ್ಕ್ಯಾಮ್ ಗ್ರೇಸಿಂದ ಮಾತ್ರ ಸಾಧ್ಯ ಅಂತ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರೆಲ್ಲ ಕಾಲೆಳೆದು ನಗುತ್ತಿದ್ದಾರೆ, ಮುಗಿಬೀಳ್ತಿದ್ದಾರೆ. ಏನಂತ ಹೇಳ್ತಾ ಇರೋದು ಅದನ್ನ ನೋಡಿ.
ಈಗ ಈ ಸರ್ಟಿಫಿಕೇಟನ್ನು ಶೇರ್ ಮಾಡಿರ್ತಾರಲ್ಲ, ಯು ಕೆ ಕಂಪನಿ ಅದು ಅಂತ ಏನು ಹೇಳ್ತಿದ್ದಾರಲ್ಲ, world record, London book of world record, ಆ ಕಂಪನಿನೇ ಫೇಕು, ಫ್ರಾಡು. ಅದು ಡೆಲ್ಲಿಯಲ್ಲಿರುವಂತಹ ಒಂದು ಫ್ರಾಡ್ ಕಂಪನಿ ಜೊತೆ ಆಲ್ರೆಡಿ ಡಿಸಾಲ್ವ್ ಆಗಿದೆ, ಸ್ಕ್ಯಾಮ್ ಗ್ರೂಪ್ ಜೊತೆಗೆ ಡಿಸಾಲ್ವ್ ಆಗಿದೆ, ಅಂಥದ್ದೇನು ಇಲ್ವೇ ಇಲ್ಲ. ಆ ಸರ್ಟಿಫಿಕೇಟಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸು, ಗ್ರಾಮರ್ ಮಿಸ್ಟೇಕ್ಸು ಎಲ್ಲ ಇವೆ. ಕಂಪ್ಲೀಟ್ಲಿ ಆ ಸರ್ಟಿಫಿಕೇಟು ಸಾಮಾನ್ಯವಾಗಿ ಯಾರಾದರೂ ಓದ್ಬಿಟ್ರೆ ಇದು ವರ್ಲ್ಡ್ ರೆಕಾರ್ಡ್ ಸರ್ಟಿಫಿಕೇಟ್ ಅಂತ ಗೊತ್ತು ಮಾಡಿಬಿಡ್ಬಹುದು, ಅಂಥದ್ದೊಂದು ಸರ್ಟಿಫಿಕೇಟ್ ಅದು. ಅಷ್ಟೇ ಎರರ್ಸ್ ಇರುವಂಥ ಸರ್ಟಿಫಿಕೇಟ್ ಶೇರ್ ಮಾಡಿಕೊಂಡು ನಾವು ಜಾಗತಿಕವಾಗಿ ಹಿರಿಮೆಯನ್ನು ಗಳಿಸಿದ್ದೀವಿ ಅಂತ ಸಿದ್ದರಾಮಯ್ಯನವ್ರು ಟ್ವೀಟ್ ಮಾಡೋ ಮೊದಲು ಏನೂ ಯೋಚನೆನೇ ಮಾಡಲಿಲ್ವಾ? ಇಷ್ಟು ಸ್ಕ್ಯಾಮನ್ನು ಕೂಡ ಟ್ವೀಟ್ ಮಾಡಿ ತಮ್ಮ ಯೋಜನೆ ಹೊಗಳ್ಕೊಳ್ಳೋಂಗಾಯ್ತಾ ಇವ್ರ ಕಥೆ ಅಂತ ಈಗ ಮುಗಿಬಿದ್ದಿದ್ದಾರೆ. ಬಿಜೆಪಿ amith malavia ಅವರು ಟ್ವೀಟ್ ಮಾಡಿ ಅದನ್ನು ಎಕ್ಸ್ಪೋಸ್ ಮಾಡಿದ್ರು. ನೋಡಿ ಸಿದ್ದರಾಮಯ್ಯನವ್ರ ಕಥೆ ಕಾಂಗ್ರೆಸ್ನ ವ್ಯಥೆ ಅಂತ. ಸಿ ಟಿ ರವಿ ಅವರು ಎಲ್ಲ ಆ ಬ್ಲಂಡರ್, ಬಿಗ್ ಬ್ಲಂಡರ್, ಕರ್ನಾಟಕ ಮುಖ್ಯಮಂತ್ರಿಯ ಬಿಗ್ ಬ್ಲಂಡರ್ ಅಂತ ಪೋಸ್ಟ್ ಮಾಡ್ತಾ ಶೇರ್ ಮಾಡ್ತಾ ಹೋಗ್ತಾರೆ. ಇಂಥ ಬ್ಲಂಡರ್, ಸ್ಕ್ಯಾಮನ್ನ, ಫೇಕನ್ನ ಕೂಡ ಅರ್ಥ ಮಾಡಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಮಾತ್ರ ಇರೋಕ್ ಸಾಧ್ಯ ಅಂತೆಲ್ಲ ಕಾಲೆಳಿತಾ ಇದ್ದಾರೆ ಬಿಜೆಪಿಗರು. ಅತಿಯಾಗಿ ಪ್ರಚಾರ ತಗೊಳ್ಳೋದಿಕ್ಕೆ ಹೋಗಿ ದೊಡ್ಡ ಬ್ಲಂಡರ್ ಮಾಡ್ಕೊಂಡ್ರ ಸಿದ್ದರಾಮಯ್ಯನವರು.
ಎಲ್ಲ ಹೆಣ್ಮಕ್ಳ ಪರಿಸ್ಥಿತಿ. ಗಂಡಸರು ನಾಲ್ಕು ತಪ್ಪು ಹೋದ್ರು ಹೊಡೆದಂತವರು ಬಿಡುವುದು. ಏನೇನು ಕಾರ್ಯಕ್ರಮ ಸಿದ್ದರಾಮಯ್ಯ.
ಒಂದು ಸತ್ಯ, shakti yojane ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ, ಬಟ್ ಅದರಿಂದ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ ಅಂತ ಅವರದ್ದೇ senior most M L A Deshpande ಅವರೆಲ್ಲ ಹೇಳ್ತಿದ್ದಾರೆ. ಹೆಂಗಸರು ನುಗ್ಗೋದೋ ನುಗ್ಗೋದು ನುಗ್ಗೋದೋ ನುಗ್ಗೋದು, ಗಂಡಸರು ಹೋದ್ರೆ ಜೀವನೇ ಹೋಗುತ್ತೆ ಒಳಗಡೆ, ಅಪ್ಪಿ ತಪ್ಪಿ ಒಬ್ಬ ಹೋದ ಅಂದ್ರೆ ಈ ತಮಾಷೆಗಳೆಲ್ಲ ಮೊನ್ನೆಯಿಂದ ನಡೀತಾ ಇದೆ. ಅವ್ರು ಆಮೇಲೆ ಯೂಟರ್ನ್ ತಗೊಂಡ್ರು, ಅದನ್ನು ನೋಡಿದ್ದೀವಿ. ಅಂದ್ರೆ ಶಕ್ತಿ ಯೋಜನೆಯಿಂದ ಹೆಲ್ಪ್ ಆಗಿದೆ ಅನ್ನೋದನ್ನ ತಳ್ಳಿ ಹಾಕೋಕ್ಕಾಗಲ್ಲ. ಆದ್ರೆ gruhajyoti, ಈ ಫ್ರೀ ಎಲೆಕ್ಟ್ರಿಸಿಟಿ ಸ್ಕೀಮ್ ಎಲ್ಲರಿಗೂ ಸರಿಯಾಗಿ ಸಿಗ್ತಿದ್ಯಾ ಅಂದ್ರೆ ಅದ್ರಲ್ಲಿ ಎಲ್ಲರಿಗೂ ಸಿಗ್ತಿಲ್ಲ. ಹೊಸದಾಗಿ ಮನೆಗೆ ಹೋದವ್ರಿಗೆ, ಅಂದ್ರೆ ಹೊಸ ಮನೆ ಮತ್ತೆ ಈ ಬಾಡಿಗೆ ಮನೆಯವ್ರು ಚೇಂಜ್ ಮಾಡಿರ್ತಾರೆ, ಅವ್ರಿಗೆಲ್ಲ ಅರ್ಧದಷ್ಟು ಮಾತ್ರ ಆ ಸೌಲಭ್ಯ ಸಿಗ್ತಿದೆ. ಸೊ ಹೇಳಿದಂತೆ ನುಡಿದಂತೆ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಡೀತಿದ್ಯಾ ಅಂತ ಕೇಳಿದಾಗ ಪ್ರಶ್ನೆಗಳಂತೂ ಹಂಗೆ ಉಳ್ಕೊಳ್ಳುತ್ತೆ. ಮತ್ತೆ shakti yojane ವಿಚಾರದಲ್ಲೂ ಹಲವಾರು ಆರೋಪಗಳೆಲ್ಲ ಕೇಳಿ ಬಂದಿವೆ. ದಲಿತರಿಗೆ ಮೀಸಲಿಟ್ಟ ಹಣವನ್ನ ಬಳಸ್ಕೊಂಡಿದ್ಯಾಕೆ, ಇಂಥದ್ದೆಲ್ಲ ಆರೋಪಗಳಿವೆ. ಅದು ಏನೇ ಆರೋಪ ಪ್ರತ್ಯಾರೋಪ ಏನೇ ಇರಲಿ, shakti yojane ಅಂತ ತೋರಿಸಿದಾಗ ತುಂಬಾ ಮಹಿಳೆಯರಿಗೆ ಹೆಲ್ಪ್ ಆಗ್ತದೆ, ಡೌಟ್ ಇಲ್ಲ. gruhajyoti ಅಥವಾ ಇನ್ಯಾವುದಕ್ಕೂ ಕಂಪೇರ್ ಮಾಡಿದ್ರು shakti yojane ಪರ್ಟಿಕ್ಯುಲರ್ಲಿ ಮಹಿಳಾ ಸಬಲೀಕರಣಕ್ಕೆ ಹೆಲ್ಪ್ ಆಗ್ತಿದೆ. ಆದರೆ ಅತಿಯಾದ ಪ್ರಚಾರ ಮಾಡ್ಕೊಳ್ಳೋಕೆ ಹೋಗಿ ವರ್ಲ್ಡ್ ರೆಕಾರ್ಡ್ ಸೇರ್ಬಿಡ್ತು, ಎಲ್ಲೂ ಇಲ್ಲದಂಥ ಸ್ಕೀಮ್ ಅಂತ ಹೇಳ್ಕೊಳ್ಳೋದು ಸರಿ, ಆದ್ರೆ ಈ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಿ ಸರ್ಟಿಫಿಕೇಟ್ ಕೂಡ ಗಮನಿಸದೆ ದೊಡ್ಡ ಬ್ಲಂಡರ್ ಮಾಡ್ಕೊಂಡ್ರೆ ಸಿದ್ದರಾಮಯ್ಯನವರು. ಕೊನೆಗೆ ಟ್ವೀಟ್ ಎಲ್ಲ ಡಿಲೀಟ್ ಆಗಿದೆ, ಡಿಲೀಟ್ ಮಾಡ್ಕೊಂಡಿದ್ದಾರೆ ಅಂತ ಮತ್ತಷ್ಟು ಆಡ್ಕೊಳ್ತಿದ್ದಾರೆ ಬಿಜೆಪಿಗರು. ಈಗ ಆಡ್ಕೊಳ್ಳೋರ್ಗೆ ಆಹಾರ ಸಿಕ್ಕಂಗಾಗಿದೆ. ಯಾಕಂದ್ರೆ ಗ್ಯಾರಂಟಿ ವಿಚಾರ ಯಾಕಿಷ್ಟು ಸದ್ದು ಮಾಡ್ತಿದೆ ಅಂದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿ ಎಫೆಕ್ಟ್ ಏನಾಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಬೊಕ್ಕಸ ತುಂಬಿಸ್ಕೊಳ್ಳೋದಕ್ಕೆ ಒಂದ್ ಕಡೆ ಜಿ ಎಸ್ ಟಿ ದರ ಕಟ್ಟು, ಈ ಕಡೆ ಗ್ಯಾರಂಟಿ ಹೊರೆ, ಬೊಕ್ಕಸ ಖಾಲಿಯಾಗಿ ಸರ್ಕಾರ ಕುಸಿರ್ಗಟ್ತಿದೆ. ಬೊಕ್ಕಸ ತುಂಬಿಸ್ಕೊಳ್ಳೋದಕ್ಕೆ ಒಂದ್ ಲೀಟರ್ ಮದ್ಯ ಮಾರಾಟ ಆಗೋದ್ ಕಡೆ ಹತ್ತು ಲೀಟರ್ ಮಾರಾಟ ಆಗ್ಬೇಕು ಅಂತ ಅಬಕಾರಿ ಇಲಾಖೆ ಟಾರ್ಗೆಟ್ ಫಿಕ್ಸ್ ಮಾಡಿ ಮದ್ಯ ಮಾರಾಟಗಾರರೇ ಸರ್ಕಾರದ ವಿರುದ್ಧ ಸಿಡ್ದೆದ್ದಿದ್ದಾರೆ. ಕಟ್ಟಪ್ಪಣೆ ಬೇರೆ ಹೊರಡಿಸಲಾಗಿದೆಯಂತೆ ಅಧಿಕಾರಿಗಳಿಂದ. ಹೆಂಗ್ ಕುಡ್ಸೋಣ ನಾವು ಒಂದ್ ಲೀಟರ್ ಕುಡಿಯೋರ್ಗೆ ಹತ್ತು ಲೀಟರ್ನ ಅಂತ ಜನ ಮುಗಿಬಿದ್ದಿದ್ದಾರೆ. ನೀವು ಜನರ ಆರೋಗ್ಯದ ಬಗ್ಗೆನೂ ಯೋಚನೆ ಮಾಡಲ್ವಾ, ಏನಿದು ಅನ್ನೋ ರೀತಿ ಆಕ್ರೋಶ ಬೇರೆ ವ್ಯಕ್ತವಾಗ್ತಿದೆ. ಈ ಕಡೆ ಅಭಿವೃದ್ಧಿ ಹೊಂಡ ಗುಂಡಿ ಎಷ್ಟೆಲ್ಲ ವಿಚಾರಗಳಿವೆ, ಮತ್ತೆ ಹೇಳಿದ್ರೆ ಅದು ರಿಪೀಟ್ ಆಗ್ತಾ ಹೋಗುತ್ತೆ. ಈಗ ನಮ್ಗೆ ಬೆಂಗಳೂರಿನಲ್ಲಿ ಇಷ್ಟೆಲ್ಲ ಹೊಂಡ ಗುಂಡಿ ಗಾರ್ಬೇಜ್ ಎಫೆಕ್ಟೇ ನಮಗೆ ಗೂಗಲ್ ಎ ಐ ಹಬ್ ಕೈ ತಪ್ಪಿತು. ಅತಿ ದೊಡ್ಡ ಇತಿಹಾಸದಲ್ಲೇ ಭಯಂಕರವಾದ ಒಂದು ಇನ್ವೆಸ್ಟ್ಮೆಂಟು ಗೂಗಲಿಂದ, ಅದು ನಮ್ಮ ಕೈ ತಪ್ಪೋದಕ್ಕೆ, ಆಂಧ್ರದ ತೆಕ್ಕೆಗೆ ಬೀಳೋದಕ್ಕೆ ಇದೇ ಕಾರಣ ಅನ್ನೋ ಟೀಕೆ ಟಿಪ್ಪಣಿನೂ ಕೇಳಿ ಬರ್ತಿದೆ. ಇದೆಲ್ಲ ಗಮನಿಸ್ತಿದ್ದೀವಿ. ಸಂಬಳ ಇಲ್ಲ ಸರ್ಕಾರಿ ನೌಕರರಿಗೆ, ಈ ದೀಪಾವಳಿ ಹಬ್ಬನೂ ಕತ್ತಲೆನೂ ಆಕ್ರೋಶ ಸಿಡಿದಿದೆ. ಸೊ ಗ್ಯಾರಂಟಿ ಮೇಲ್ನೋಟಕ್ಕೆ ಒಳ್ಳೇದು ಅಂತ ಕಂಡ್ರೂ ಕೂಡ ಜನಕ್ಕೆ ಈ ಕೈಲಿ ಕೊಟ್ಟು ಇನ್ನೊಂದು ಕೈಲಿ ಡಬ್ಬಲ್ ಕಿತ್ಕೊಳ್ಳೋ ಪರಿಸ್ಥಿತಿ ಕರ್ನಾಟಕದಲ್ಲಿ ಇದೆಯಾ ಅನ್ನೋ ಥರನೇ ವಾದ ಪ್ರತಿವಾದ ಆಕ್ರೋಶ ಸಿಡಿದಿರೋದು. ಸಿ ಎ ಜಿ ರಿಪೋರ್ಟೇ ಇದು ವೆರಿ ಡೇಂಜರಸ್, ಕರ್ನಾಟಕದ ಭವಿಷ್ಯಕ್ಕೆ ಮಾರಕ ಅನ್ನೋದನ್ನ ಒತ್ತಿ ಒತ್ತಿ ಹೇಳಿದೆ. ಬಂಡವಾಳ ವೆಚ್ಚ ಕುಗ್ಗಿ ರಾಜಸ್ವ ಸಂಗ್ರಹನೂ ಕಡಿಮೆ ಆಗಿದೆ. ಸೊ ದೇಶದ ಆರ್ಥಿಕತೆಗೆ ಈ ಗ್ಯಾರಂಟಿ ಯೋಜನೆಗಳು ಕರ್ನಾಟಕ ಅಂತಲ್ಲ ಎಲ್ಲೂ ಕೂಡ ಇದಷ್ಟು ಒಳ್ಳೆ ಅಲ್ಲ ಅನ್ನೋ ಅಭಿಪ್ರಾಯ ಎಲ್ಲ ವ್ಯಕ್ತವಾಗ್ತಿದೆ. ಇದರ ನಡುವೆ ಸಿದ್ದರಾಮಯ್ಯನವರು shakti yojane ಮತ್ತು ಗೃಹಜ್ಯೋತಿಗೆ ಒಂದೊಳ್ಳೆ ಹೆಗ್ಗಳಿಕೆ ಸಿಕ್ಕಿದೆ ಅಂತ ಶೇರ್ ಮಾಡ್ಕೊಳ್ಳೋಕೆ ಹೋಗಿ ಈಗ ಬ್ಲಂಡರ್ ಆಗಿದೆ. ಬಿಜೆಪಿಗೆ ಭರ್ಜರಿ ಆಹಾರ ಬೆಳ್ಳಿ ತಟ್ಟೆಲಿ ಇಟ್ಟು ಕೊಟ್ಟಂಗಾಗಿದೆ. ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದೆ ಸಿದ್ದರಾಮಯ್ಯನವರ ಈ ಟ್ವೀಟ್. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.